ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಇವತ್ತೆಲ್ಲರಿಗೂ ಬಾಂಗ್ಲಾದೇಶ ಜಪ ಮಾಡ್ತಾವ್ರೆ. ನನಗಂತೂ ಬಂದ್ಬಿಟ್ಟು ಕಾಮೆಂಟ್ಗಳು ಏನು ಇವರೆಲ್ಲ ಓ ಅಂತ ಬಡ್ಕೋತಾ ಇದ್ದಾರೆ. ಏ ನೀನು ತಾಕತ್ತಿದ್ರೆ ಬಾಂಗ್ಲಾದೇಶದ ಬಗ್ಗೆ ಮಾತಾಡು, ಅಲ್ಲಿವರು ನಮ್ಮ ಹಿಂದೂಗಳ ಬಗ್ಗೆ ಅತ್ಯಾಚಾರ ಆಗ್ತದೆ, ಕೊಲೆ ಆಗ್ತದೆ, ಅದು ಮಾತಾಡ್ ನೋಡೋಣ, ನಿಂಗೆ ತಾಕತ್ತಿಲ್ವಾ, ಅದಿಲ್ವಾ, ಇದಿಲ್ವಾ, ಏನ್ ಸಾಬ್ರ ಹಂಗ್ ಹೊಡಿತಾವ್ರೆ ಅಂತೇಳಿ ಬಾಯಿ ಬಂದೇ ಮಾತಾಡ್ತಾವ್ರೆ. ನಿಮ್ಗೆ ಏನ್ ಪದ ಬಳಸೋಕೆ ಗೊತ್ತಾ? ಪಾಪ ಅಹೋರಾತ್ರ ಅಂತ ಒಬ್ರು ಇದ್ರಲ್ಲ, ಅವ್ರು ಹೇಳೋರು, ಏ ನಪುಂಸಕ ಷಂಡ ನಾಮರ್ಧ ಅಂತ ಹೇಳ್ಬಿಟ್ಟು. ನೀವು ಆ ಥರದವರೆಲ್ಲ ಆ ಥರ ಬಳಸ್ಬೇಕಾಗತ್ತೆ. ಲೇ ತಲೆ ಒಳಗೆ ಸಗಣಿ ಇದೆಯೋ ಏನ್ ಇಟ್ಕೊಂಡಿದ್ರೆ ಒಂಚೂರು ಯೋಚನೆ ಮಾಡೋದು ಕಲ್ತ್ಕೊಂಡ್ರೆ ಫಸ್ಟು. ಯಾರೋ ಮಾತಾಡ್ಬೇಕದ್ನ? ಏನ್ ಪಕ್ಕದ ಹಳ್ಳಿನ? ನಮ್ಮೂರ್ ಪಕ್ಕ ಇದೆ ಹಳ್ಳಿ, ಯಾವ್ದೋ ಒಂದು ಹಳ್ಳಿನ ಅದು, ಅಥವಾ ಒಂದು ಯಾವ್ದಾದ್ರು ಒಂದು ಏರಿಯಾನ? ಒಂದು ದೇಶ, ಒಂದು ದೇಶ ಸಪ್ರೇಟ್ ದೇಶ ಅದು. ಯಾರು ಮಾತಾಡ್ಬೇಕದನ್ನ? ನಾವೆಲ್ಲ ಓಟ್ ಹಾಕಿ ಕಳ್ಸಿದೀವಲ್ಲ, ಎಲ್ಲರೂ ಕಳ್ಸಿದಾರಲ್ಲಪ್ಪ, ಕಂಟಿನ್ಯೂ ಮೂರನೇ ಸಲ ಕೊಟ್ಟಿದಾರಲ್ಲ. ಪ್ರಭುತ್ವ ಅಂದ್ರೆ ಯಾರು? ಹೆಡ್ ಆಫ್ the department ಇವತ್ತು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಗಳು. ಬರೀ ನರೇಂದ್ರ ಮೋದಿ, ಬರೀ ಪ್ರಧಾನಮಂತ್ರಿಗಳ ವಿಶೇಷ ಅವ್ರು ಇಷ್ಟು ಜನದಲ್ಲಿ 56 ಇಂಚಿದೆ ಅವರಿದೆ. ಅವರೇ ಹೇಳ್ಕೊಂಡ್ರೆ ದೈವಾಂಶ ಸಂಭೂತ ಅಂತ ಹೇಳ್ಬಿಟ್ಟು, ಇಂಥ ದೈವಾಂಶ ಸಂಭೂತನ ಇಟ್ಕೊಂಡು, ಇಂಥ ಗಟ್ಟಿಗೆ ಮನುಷ್ಯನ ಇಟ್ಕೊಂಡು, ವಿಶ್ವಗುರು ಇಟ್ಕೊಂಡು ನಾವು ನಮ್ಮಂತ ನಿಮ್ಮಂತ ಮಾತಾಡ್ಬೇಕಾ? ನೀವು ಮಾತಾಡ್ಬೇಕು, ಪ್ರಭುತ್ವ ಮಾತಾಡ್ಬೇಕು ಅಲ್ವಾ? ಸಂಸತ್ತಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ಬೇಕದ್ನ. ಯಾಕೆ ಮಾಡ್ತಾ ಇಲ್ಲ? ಬಾಂಗ್ಲಾದೇಶ ವಿಚಾರನ ವಿರೋಧ ಪಕ್ಷದವ್ರು ಹೇಳ್ಬೇಕು, ಬೇರೆ ಬೇರೆದೆಲ್ಲ ಕೆಲಸದೆಲ್ಲ ಮಾತಾಡಬೇಡಿ, ಬನ್ನಿ ಇಲ್ಲಿ ಕೂತ್ಕೊಳ್ಳಿ, ಇದ್ರಲ್ಲಿ ಚರ್ಚೆ ಮಾಡೋಣ ನಾವು. ನಾನು ಈ ತರ ಮಾಡ್ತಾ ಇದ್ನಿ, ನಮ್ಮ ಹಿಂದೂಗಳಿಗಲ್ಲಿ, ನಮ್ಮ ಅಣ್ಣ ತಮ್ಮದಿರ್ಗೆ, ನಮ್ಮ ಧರ್ಮೀಯರಿಗೆ ಹಿಂಗೆ ತೊಂದರೆ ಆಗ್ತಾ ಇದೆ, ರೇಪ್ಗಳಾಗ್ತದೆ, ಅತ್ಯಾಚಾರ ಮಾಡ್ತಾವ್ರೆ, ಕೊಲೆ ಮಾಡ್ತಾವ್ರೆ, ನಾವು ಅದಕ್ಕೇನು ಇಂತಿಂಥ ಕ್ರಮ ನಾನು ಕೈಗೊಂಡಿದ್ದೀನಿ ಅಂತ ಹೇಳಿ ಚರ್ಚೆ ಮಾಡಿ. ಒಂದು ಪಕ್ಷ ಅವ್ರು ಕೇಳಿಲ್ವಾ? ಜನಕ್ಕೆ ಕೇಳಿ ಸ್ವಾಮಿ. ನೀವು ಹೇಳ್ತಿರಲ್ಲ ಮಂಕಿ ಬಾತ್, ಮಂಕಿ ಬಾತ್ ಅಂತ ಹೇಳ್ಬಿಟ್ಟು, ಅದ್ರಲ್ಲಿ ಮಾತಾಡಿ. ಇಲ್ಲ 140 ಕೋಟಿ ಜನಸಂಖ್ಯೆಗೆ ಏಕಾಂಗಿಗೆ ಹೇಳಿ. ನೀವು ಊಂದ್ರಿ ಮೀಡಿಯಾದವ್ರಿಗೆ ಗೊತ್ತಲ್ಲ ಸ್ವಾಮಿ, ಅಯ್ಯೋ ನೀವು ಬಗ್ಗಿದ್ದು ನಿಂತಿದ್ದು ಊಸಿದ್ನೆಲ್ಲ ಪಟ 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 ಅಂತ ಹೇಳ್ಬಿಟ್ಟು ಮೀಡಿಯಾದವ್ರು ಪಬ್ಲಿಕ್ ಮಾಡ್ತಾರೆ. ಇದನ್ನ ಮಾಡಲ್ವಾ? ಟೊಂಕ ಕಟ್ಟಿ ನಿಂತಿರ್ತಾನೆ, ಮಾತಾಡಿ ಸ್ವಾಮಿ. ಅದೆಲ್ಲ ಅಮೆರಿಕನ್ ಕರ್ಕೊಂಡ್ಬಿಡೋದು, ಗುಜರಾತಲ್ಲಿ ಬಡಬಗ್ರನ್ನೆಲ್ಲ ಮರೆ ಮಾಡ್ಬಿಡೋದು, ತೋರ್ಸ್ಕೊಂಡ್ಬಿಡೋದು, ಇದೆಲ್ಲ ಇದನ್ನ ಮಾಡಿ ನೀವು ಈಗ ಇದು ತಾನೇ ಮಾಡಬೇಕು. ಆಯ್ತು, ಇವತ್ತಿನ ಪ್ರಭುತ್ವ ಹೆಂಗ್ ನಡ್ಕೋತು? ಇಂದಿನ ಪ್ರಭುತ್ವ ಅಂದ್ರೆ ಪಾಕಿಸ್ತಾನವನ್ನ ಹೊಡೆದು ಎರಡು ಇನ್ನೊಂದು ದೇಶ ಮಾಡಿ ಬಾಂಗ್ಲಾದೇಶ ಉದಯ ಆಗ್ತಲ್ಲ, ಅವತ್ತಿನ ಪ್ರಭುತ್ವ ಇತ್ತಲ್ಲ, ಆ ಪ್ರಭುತ್ವ ಹೆಂಗ್ ನಡ್ಕತ್ತು ಏನು ನೋಡೋಣ, ಕೇಳಿಸ್ಕೊಳ್ಳೋ ನಿಮಿಷ.
And Bangladesh was born.
Well, surely that the massacre there stops, the rape stops, the burning of villages stops.
Can it not be fairly put to you that you're contributing in a way to the exodus of the refugees by your support for the Pakistan guerrillas? Now, mustn't you, in effect, face the question of having to reduce your support for the guerrilla armies operating in East Pakistan?
Does that mean we allow a massacre to continue? What happened first? How many people were killed according to your correspondence of British newspapers, of American newspapers, of French newspapers, Canadian newspapers, Arabian newspapers? The massacre began long before there was a single guerrilla.
But as a contribution to quietening the situation, as I say.
No, what does quietening mean? Does it mean that we allow, we support the genocide? And do you think it can be stopped? Do you think people are going to sit aside and watch their women raped in front of them? And say that, no, we are going to quieten the situation? That's not quietness. That is the worst possible type of war. It's the worst possible type of violence.
But how then, without something done to control the guerrilla activity in return for greater discipline by the Pakistan army, can you secure these first steps?
Well, may When Hitler was on the rampage, why didn't you say, let's keep quiet and let's have peace in Germany and let the Jews die, or let Belgium die, let France die? Would you say that was quiet?
But how do you propose to bring about these first steps to control the exodus?
It's not for us to. This would never have happened if the world community had woken up to the fact when we first drew their attention. हमने यहाँ भारत में भी तीन वादे किए थे अपनी जनता से। पहले ये कि जो शरणार्थी यहाँ आए हैं वो सब वापस जाएंगे। दूसरा ये कि हम हर तरह से मुक्ति वाहिनी की सहायता करेंगे, बांग्लादेश के लोगों की मदद करेंगे। और तीसरे कि शेख साहब को हम जरूर छुड़वाएंगे जेल से। हमने भी अपने तीनों वादे पूरे किए हैं।
ನೋಡ್ಕೊಂಬಂದ್ರಲ್ಲ ವಿಡಿಯೋ. ವಿದೇಶಿ ಪತ್ರಕರ್ತರ ಕೂತ್ಕೊಂಡು ಕೇಳ್ತಾನೆ, ನಿಮ್ ದೇಶಕ್ಕೆ ಪಾಕಿಸ್ತಾನದಿಂದ ಜನಗಳನ್ನ ನುಗ್ತಾ ಇದ್ದಾರೆ, ನೀವಲ್ಲಿ ಗೆರಿಲ್ಲಾಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ತಪ್ಪಲ್ವಾ ಅನ್ನೋ ವಿದೇಶಿ ಪತ್ರಕರ್ತ ಒಬ್ಬ ಕೇಳ್ತಾನೆ. ಇಂದಿರಾ ಗಾಂಧಿ ಎಷ್ಟು ದಿಟ್ಟತನದ ಒಂದು ಹೆಣ್ಣುಮಗಳು ಅಂತ ಇಷ್ಟೇ ಆಗ್ಲಿ, ಯಾಕಂದ್ರೆ ನಮ್ಮ ದೇಶ, ಈ ದೇಶ ಇದೆಯಲ್ಲ, ಇದು ಮಾತೃಪ್ರಧಾನ ದೇಶ. ನಮ್ಮಲ್ಲಿ ಕುಟುಂಬದಲ್ಲಿ ಯಾವತ್ತೂ ಎಣ್ಣೆ ಮುಖ್ಯಸ್ಥೆ ಆಗಿರ್ತಾ ಇದ್ಲು, ಎಣ್ಣೆ ಮುಖ್ಯಸ್ಥೆ. ಈ ಯಾರ್ಯಾರು ಬಂದ್ಬಿಟ್ಟು ಎಲ್ಲ ಕುತ್ಕೊಂಡು ಹೊಡೆದಾಕಿರೋದ್ನೆಲ್ಲ. ಅದಕ್ಕೆ ಆಕೆ ಆತ್ಮವಿಶ್ವಾಸ, ಧೈರ್ಯ, ಗಡ್ಸ್ ನೋಡ್ರಿ, ಗಡ್ಸು. ಅದಕ್ಕೆ ತಾನೇ ವಾಜಪೇಯಿ ಅವ್ರು ಹೇಳಿದ್ದು ದುರ್ಗಿ ಅಂತ ಹೇಳ್ಬಿಟ್ಟು, ನಿಜವಾದ ದುರ್ಗಿ ಅಂತ ಹೇಳ್ಬಿಟ್ಟು. ಇಂದಿರಾ ಗಾಂಧಿ ಅವರು ದಿಟ್ಟ ಉತ್ತರ ಬರೆಯೋದು ಇಡೀ ಜಗತ್ತು ಮುಟ್ಟಿ ನೋಡ್ಕೋಬೇಕಾಗತ್ತೆ, ಮುಟ್ಟಿ ನೋಡ್ಕೊಳೋ ಥರ ಆಕೆ ಉತ್ತರ ಕೊಡ್ತಾರೆ ನೋಡಿ. ಆ ಕಾಲಘಟ್ಟ ಯೋಚನೆ ಮಾಡಿ. ಇವತ್ತು ಭಾರತ ಸಮೃದ್ಧವಾಗಿದೆ, ಎಲ್ಲದರಲ್ಲೂ ಚೆನ್ನಾಗಿದ್ದೀವಿ, ಜಗತ್ತಿನ ಯಾವುದೇ ದೇಶ ನಮ್ಮನ್ನ ಎದುರಾಕಣಕ್ಕಾಗಲ್ಲ, ನಮ್ಮನ್ನ ಬಿಟ್ಟು ಏನೂ ಮಾಡೋಕ್ಕಾಗಲ್ಲ. ಆದ್ರೆ ಆ ಕಾಲದಲ್ಲಿ ಹಂಗಲ್ಲ, ನಾವು ಇನ್ನೊಬ್ರನ್ನ ಆಶ್ರಯಿಸ್ಬೇಕಾಯ್ತು, ನಾವು ಇನ್ಯಾರಿಗೂ ಗೋಗರಿಬೇಕಾಯ್ತು, ಅಣ್ಣ ಅಪ್ಪ ಅನ್ಬೇಕಾಯ್ತು, ಗೋಧಿ ಬರ್ಬೇಕಾಯ್ತು ಅಮೆರಿಕದಿಂದ ನಮ್ಗೆ. ಅಂತ ಸಂದರ್ಭದಲ್ಲಿ ಕುತ್ಕೊಂಡು ಲೆಕ್ಕಿಸ್ತಾಳೆ, ಧೈರ್ಯವಾಗಿ ಅದಕ್ಕೆ ಮಾತಾಡ್ತಾಳೆ. ಅದೇ ಪತ್ರಕರ್ತಂಗೆ ಮುಟ್ಟಿ ನೋಡ್ಕೊಳಂಗ್ ಕೊಡ್ತಾಳೆ. ಏನಪ್ಪ, ಅಲ್ಲಿ ನಮ್ಮ ಹೆಣ್ಮಕ್ಳಿಗೆ, ಹಿಂದೂ ಹೆಣ್ಮಕ್ಳಿಗೆ, ಅವ್ರಿಗೆಲ್ಲರಿಗೂ ಅನ್ಯಾಯ ಆಗ್ತಾ ಇದ್ರೆ, ರೇಪ್ ಮಾಡ್ತಾ ಇದ್ರೆ, ಕೊಲೆಗಳು ಮಾಡ್ತಾ ಇದ್ರೆ ಕೈ ಕಟ್ಕೊಂಡು ಕುತ್ಕೋಬೇಕಾ ನಾನು, ನೋಡ್ಬೇಕಾ? ನೀವೆಲ್ಲ ವಿದೇಶಿ ಪತ್ರಕರ್ತರು, ಈ ಬ್ರಿಟಿಷು, ಅಮೆರಿಕ, ಇಂಗ್ಲೆಂಡು ಮತ್ತೆ ಅರಬ್ ಪತ್ರಕರ್ತರು, ಕೆನಡಾದವರು ಏನ್ ಮಾಡ್ತಾ ಇದ್ರಿ? ನೀವು ವರದಿ ಮಾಡ್ತಾ ಇದ್ರಾ? ಇಲ್ಲ ತಾನೇ. ನೀವು ಮಾಡ್ತಾ ಇದ್ರಾ? ಮಾಡ್ತಾ ಇಲ್ಲ. ನಾನು ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ನೋಡ್ತಾ ಕುತ್ಕೋಬೇಕಾ? ಅದ್ ನೋಡ್ಕೊಂಡು ಕುತ್ಕೊಂಡು ಏನ್ ತೋರಿಸುತ್ತೆ ಹೇಳಿ? ಕೊಲೆಗಾರರಿಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ ಅದು. ಒಬ್ಬ ಗಾಂಧಿಯ ದೇಶದ ಹೆಣ್ಣುಮಗಳು, ಬುದ್ಧನ ದೇಶದ ಹೆಣ್ಣುಮಗಳು ಹಿಂಗೆ ತಾನೇ ಮಾತಾಡ್ಬೇಕು, ಹಿಂಗೆ ತಾನೇ ಮಾತಾಡ್ಬೇಕು. ಅದು ಬಿಟ್ಬಿಟ್ಟು ನಮ್ದು 10,000 ವರ್ಷ ಸನಾತನ ಕತೆ ಹೊಡಿತೀರಲ್ಲ, ಅದೆಲ್ಲ ಕತೆ ಹೊಡೆಯೋದು. ಆ ಕ್ಷಣಕ್ಕೆ ಜಗತ್ತಿನಲ್ಲಿ ಎಲ್ಲೇ ಅನ್ಯಾಯ ನಡೀಲಿ, ಎಲ್ಲೇ ಮೋಸ ಆಗ್ಲಿ, ನಾವು ನಿಲ್ತೀವಿ ಅವ್ರ ಪರ ಅನ್ನೋದಿರ್ಬೇಕು. ಅದಕ್ಕೇನೆ ಇಂದಿರಾ ಗಾಂಧಿ ಕೈಗೊಂಡಿದ್ದು ಯಾವ್ದು ಹೇಳಿ?
ಸರ್ಜಿಕಲ್ ಸ್ಟ್ರೈಕ್ ಅಲ್ಲ, ಅದೇನೋ ಸರ್ಜಿಕಲ್ ಸ್ಟ್ರೈಕ್ ಅಂತ ಮಾಡಿಸಿದ್ರಲ್ಲ ಪಾಪ 40-42 ಜನ ಸೈನಿಕರ ಮೇಲೆ, ಗಡಿಯಲ್ಲಿ ಹೋರಾಡುವ ಸೈನಿಕರು, ಅವ್ರ ಮನೆಗಳು ನೋಡೋ ಬಡತನ, ತಳ ಸಮುದಾಯದವರೆಲ್ಲ ಬಡತನ ತಾಳ್ನಾರ್ದೆ ಬದುಕ್ತಾ ಇರ್ತಾರೆ. ಅಂಥವ್ರು ಹೆಣದ ಮೇಲೆ ನೀವು ತಂದಿದ್ದೇನೋ ಸರ್ಕಾರ ತಂದ್ಕೊಂಡ್ರಿ ನೀವು. ಎರಡನೇ ಸಲ ನಿಮ್ಮ ಸರ್ಕಾರ ಬರ್ತಾ ಇರಲ್ಲ, 19ರಲ್ಲಿ ನಿಮ್ಮ ಸರ್ಕಾರ ಬರ್ತಾ ಇರಲಿಲ್ಲ. ನಿಮ್ಮ ಸುಳ್ಳು, ನಿಮ್ಮ ಮೋಸ, ನಿಮ್ಮ ದಗಾತನ ಈ ದೇಶದ ಜನಕ್ಕೆ ಅರ್ಥ ಆಗಿ ನಿಮ್ಗೆ ಓಟ್ ಕೊಡ್ತಾ ಇರಲಿಲ್ಲ. ಸೈನಿಕರ ಹೆಣದ ಮೇಲೆ ನೀವು ತಂದ್ರಿ, ಸರ್ಜಿಕಲ್ ಸ್ಟ್ರೈಕ್ ಅಂತ ಶುರು ಮಾಡಿದ್ರಿ, ಸರ್ಕಾರ ತಂದ್ರಿ, ಸುಳ್ಳು ಹೇಳಿದ್ರಿ ನೀವು. ಇಂದಿರಾ ಗಾಂಧಿ ಮಾಡಿದ್ದು ಯಾವ್ದು ಹೇಳಿ? ಇದೆಲ್ಲ operation search light, operation search light ಅಂತ ಮಾಡಿ ಏನ್ ಮಾಡಿದ್ರಿ ಇಂದಿರಾ ಗಾಂಧಿ? ಸ್ವಾರ್ಥಕ್ಕೆ ಬಳಸ್ಕೊಂಡಿಲ್ಲ, ತನ್ನ ಸರ್ಕಾರ ತರಲಿಲ್ಲ, ತಾನೇನೋ ಮೆರಿಬೇಕು ಅಂದಿಲ್ಲ. ಪಾಕಿಸ್ತಾನ ಒಡೆದು ತುಂಡರಿಸಿ ಮತ್ತೊಂದು ದೇಶ ಉದಯ ಮಾಡ್ತಾರೆ. ಇದು ಕಮ್ಮಿ ತಾಕತ್ತೇನ್ರಿ? ಕಮ್ಮಿ ತಾಕತ್ತ? ಒಂದು ದೇಶನ ಸೃಷ್ಟಿ ಮಾಡೋದಿದೆಯಲ್ಲ, ತ್ರಿಶಂಕು ಸ್ವರ್ಗ ಸೃಷ್ಟಿ ಮಾಡಿದಂತಲ್ಲ, ಹರಿಶ್ಚಂದ್ರ ಸ್ವರ್ಗ ಸೃಷ್ಟಿ ಮಾಡಿದಂತಲ್ಲ, ಆ ಥರ ಒಂದು ದೇಶವನ್ನ ಉದಯವಾದ ರೀತಿಯಲ್ಲಿ ಸೃಷ್ಟಿ ಮಾಡಿಕೊಟ್ಲು. ಅಷ್ಟೇ ಅಲ್ಲ, ಸಂಸತ್ ಕೆಂಪು ಕೋಟೆ ಮೇಲೆ ನಿಂತ್ಕೊಂಡು ನಿರ್ದಾಕ್ಷಿಣ್ಯವಾಗಿ ನಿರ್ಭಯವಾಗಿ ಆಕೆ ಒಂದು ಭಾಷಣ ಮಾಡ್ತಾಳೆ. ಎಂತ ಮಾಡ್ತಾಳೆ ಗೊತ್ತಾ? ಹೌದು, ನಾನು ಮುಕ್ತಿವಾಹಿನಿ ಸಪೋರ್ಟ್ ಮಾಡ್ತೀನಿ, ಅಲ್ಲಿ ಬೆಂಬಲಿಸ್ತೀನಿ ಅಂತ ಹೇಳ್ತಾರೆ. ಮುಲ್ಲಾಜಿಲ್ದೆ ಮಾತಾಡ್ತಾಳೆ. ಇದಲ್ವೇನ್ರಿ? ಅದು ಬಿಟ್ಬಿಟ್ಟು ಇವತ್ತು ನೀವು ಕುತ್ಕೊಂಡಲ್ಲಿ ಏನು 56 ಇಂಚಂತೆ ಇಲ್ಲಿ ಬಡ್ಕೋತಾ ಇರ್ತಾರಲ್ಲಪ್ಪ, ನೀವೇನ್ ಮಾಡ್ತಾ ಇದ್ದೀರಾ? ಈಗ ಮೋದಿಯವರು ಈಗ ಒಂದು ಮಾಡ್ಬೇಕು ತುರ್ತಾಗಿ, ನೀವು ವಿಶ್ವಗುರು, ಏನ್ ನಿಮ್ಗೆ ಟ್ರಂಪನ್ ಗೆಲ್ಲಿಸ್ಬಿಡ್ತೀರಾ, ಪುಟಿನ್ ನಿಮ್ ಸ್ನೇಹಿತ, ಏನೇನೋ ಕತೆ ಹೊಡಿತೀರಲ್ಲ ನೀವು. ಈಗ ಮಾತಾಡಿ, ಬಾಂಗ್ಲಾದೇಶನ ತುಂಡರಿಸಿ ಒಂದು ದೇಶ ಮಾಡಿ, ಹಿಂದೂಗಳ ದೇಶ ಮಾಡಿ, ರಕ್ಷಣೆ ಕೊಡಿ, ಕೊಡ್ಬೇಕಲ್ವಾ? ಕರೆಂಟ್ ಕಟ್ ಮಾಡಿ ಸ್ವಾಮಿ. ಕರೆಂಟ್ ಯಾರಿಗೆ ಕೊಡ್ತಾ ಇದ್ರಲ್ಲಿ? ಬರೀ ಸಾಬ್ರಿ ಮಾತ್ರ ಕೊಡ್ತಾ ಇದ್ರಾ ಅಥವಾ ಹಿಂದೂಗಳಿಗೆ ಮಾತ್ರ ಕೊಡ್ತಾ ಇದ್ರಾ? ಎಲ್ಲಿಂದ ಹೋಗ್ತಾ ಇದೆ? ಜನ ಅರ್ಥ ಮಾಡ್ಕೋಬೇಕಿದ್ನ, ಭಾರತದಿಂದ ಕರೆಂಟ್ ಹೋಗ್ತಾ ಇದೆ. ಯಾರು? ಅದಾನಿ, ಅದಾನಿ ಅಣ್ಣ, ಇವರ ಗಳಸೆ ಕಂಟಸ್ ಇದೆಯಲ್ಲ, ಅಂತಾರಾಷ್ಟ್ರೀಯ ಕಳ್ಳ, ಇಂಟರ್ನ್ಯಾಷನಲ್ ಕಳ್ಳ ಇದ್ರಲ್ಲ ಅದಾನಿ, ಛತ್ತೀಸ್ಗಢದಿಂದ ಅದಾನಿ ಕಂಪ್ನಿಯಿಂದ ಕರೆಂಟ್ ಹೋಗುತ್ತೆ. ಕಟ್ ಮಾಡಿ ಸ್ವಾಮಿ, ಸ್ವಿಚ್ ಆಫ್ ಮಾಡ್ರಿ, ಇಲ್ಲಿಂದ ಕಟ್ ಮಾಡಿ ಕರೆಂಟ್ನ. ಯಾಕೆ ಕೊಡ್ತಾ ಇದ್ರಿ ನೀವು? ಅದೆಲ್ಲ ಬೇಕಾ ನಿಮ್ಗೆ? ಮತ್ತೆ ಇದು ನಿರ್ಧಾರ ತಗೊಳೋದು, ಅದಕ್ಕೆ ಕೂತ್ಕೊಂಡು ಅದು ಬಿಟ್ಬಿಟ್ಟು ಕೂತ್ಕೊಂಡು ಏನಾರು ಸುಳ್ಳು ಹೇಳ್ಕೊಂಡು ಕೈ ಆಡಿಸ್ಕೊಂಡು ಕಾಲಾಡಿಸ್ಕೊಂಡು ಮಾತಾಡೋದೆಲ್ಲ ಇದ್ರ ಬಗ್ಗೆ ಮಾತಾಡ್ರಪ್ಪ. ಇದೆಲ್ಲ ಆಯ್ತಲ್ಲ, ಇನ್ನೊಬ್ಬಿದ್ದಾನೆ, ಇದೇನು ಬರೀ ಸುಳ್ಳು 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 ಸುಳ್ಳು, ಹೆಂಗ್ ಪುಂಗ್ಲಿ ಒಬ್ಬ, ಬರೀ ಸುಳ್ಳು ಹೇಳ್ಕೊಂಡು ಬರೀ ಸುಳ್ಳು ಹೇಳ್ಕೊಂಡೆ ಆಡಿ ಕಾರ್ ತಗೊಂಬಿಟ್ಟ, ಸುಳ್ಳು ಹೇಳಿ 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 ತಗೊಂಬಿಟ್ಟ. ಕೋಟಿಗಟ್ಟಲೆ ಕಾರ್ಗಳು, ಐಷಾರಾಮಿ ಜೀವನ, ಮೋರಿ ಕ್ಲೀನ್ ಮಾಡಕ್ಕೆ ಮತ್ತೊಂದೇನೋ ಮಾಡಕ್ಕೆ ಪಾಪ ಈ ದಲಿತ ಶೂದ್ರ ಹುಡುಗರು ಬಿಟ್ಬಿಡೋದಲ್ಲಿ ಕ್ಲೀನ್ ಮಾಡ್ಕೊಳ್ಳಿ ಅಂತ ಇವನ್ ಪೋಸ್ ಕೊಟ್ಕೊಂಡು ವಿಡಿಯೋ ಮಾಡ್ಕೊಂಡು ಇಲ್ಲಿ ಆಡಿ ಕಾರಲ್ಲಿ ಓಡಾಡ. ಹೆಂಗಿದೆ ನೋಡಿ ಮಜಾ. ಈ ಮಹಾನ್ ಭಾವ ಮಾಡಿದ್ನಲ್ಲಪ್ಪ, ಕನಕನಡೆ ಕನಕನಡೆ ಅಂತ ಮಾಡಿದ್ದ. ಯಾರ ವಿರುದ್ಧ ಮಾಡಿದ ಕನಕನಡೆಯನ್ನ? ಉಡುಪಿಯಲ್ಲಿ ಉಡುಪಿ ಚಲೋ ಮಾಡಿದ್ರಲ್ಲ, ಹಿಂದೂಗಳು ತಾನೇ ಮಾಡಿದ್ದು. ದಲಿತರು ಹಿಂದೂಗಳಲ್ವಾ? ರೈತರು ಹಿಂದೂಗಳಲ್ವಾ? OBCಗಳು ಹಿಂದೂಗಳಲ್ವಾ? ತಳ ಸಮುದಾಯದ ಹಿಂದೂಗಳಲ್ವಾ?
ಅವ್ರು ಯಾರ ವಿರುದ್ಧ ಮಾಡಿದ್ರು, ಏನಕ್ಕೆ ಮಾಡಿದ್ರು ಅವರು? ನಮ್ಮನ್ನು ಮನುಷ್ಯರು ಅಂತ ಕಾಣ್ರಿ, ನಾವು ಪ್ರಾಣಿಗಳಲ್ಲ, ನಮ್ಮನ್ನು ಮನುಷ್ಯರು ಅಂತ ಕಾಣಿ ಅಂತೇಳಿ ಇಡೀ ರಾಜ್ಯದ ಅದು ಬೇರೆ ಬೇರೆ ದೇಶದ ಬೇರೆ ಬೇರೆ ಮೂಲೆ ಮೂಲೆಗಳಿಂದ ಉಡುಪಿಗೆ ಕನಕ ನಡೆ, ಅದು ಉಡುಪಿ ಚಲೋ ಅಂತ ಬರ್ತಾರಲ್ಲ, ಏನಪ್ಪ ಮಾಡಿದೆ ನೀನು? ಆ ಮಾಧ್ವ ಸಂವಿಧಾನದ ಜೊತೆ ಸೇರ್ಕೊಂಡು ಸಗಣಿ ಹಾಕಿ ಗಂಜಲ ಹಾಕಿ ಗುಡಿಸ್ತಲ್ಲ, ಯಾರ ವಿರುದ್ಧ? ಹಿಂದೂಗಳ ವಿರುದ್ಧ ತಾನೇ ಮಾಡಿದ್ ನೀನು. ಈಗ ಬಾಂಗ್ಲಾದೇಶದಲ್ಲಿರೋ ಹಿಂದೂಗಳು ಯಾರು? ಈಗ ಮಾತಾಡಪ್ಪ, ಕಾಮೆಂಟ್ ಹಾಕ್ತಿರಲ್ಲ ಅವರೆಲ್ಲ ಮಹಾನ್ ಭಾವರುಗಳೆಲ್ಲ, ಹೇಳಿ ಇವನಿಗೆ ಅದೇ ಆಹಾರ ತಂತ್ರ ಬಳಸ್ಬೇಕಾಗತ್ತೆ, ಷಂಡ ನಪುಂಸಕ ನಾಮಾರ್ಧ ಅಂತ ಹೇಳ್ಬಿಟ್ಟು. ಇದೆಲ್ಲ ನಮ್ಮ ಹಿಂದೂಗಳ ವಿರುದ್ಧನೇ ಮಾತಾಡೋದು, ಹಿಂದೂಗಳ ನಡೆದಾಡೋ ಜಾಗವನ್ನ ಅಪಹಾಸ್ಯ ಮಾಡೋದು, ಅದು ವಲಸಾಗಿದೆ ಅಂತ ವಲಸು ಅಂತ ಹೇಳೋದು, ಶುದ್ಧ ಮಾಡ್ತೀನಿ ಅಂತ ಹೇಳೋದು, ಇದು ಹಿಂದೂಗಳ ದ್ರೋಹಿ ಅಲ್ವಾ ನೀನು? ಹಿಂದೂ ದ್ರೋಹಿ ಯಾರು ಹಂಗಾರೆ? ಇವನ್ ತಾನೇ ಹಿಂದೂ ದ್ರೋಹಿ. ಬಾ ಇವಾಗ ಬಾಂಗ್ಲಾದೇಶಕ್ಕೆ ಹೋಗಿ ಯಾವತ್ತು ನಡೆ. ಈಗ ಕಿಂದ್ರಜೋಗಿ ಪಡೆ ಕಟ್ಕೊಂಡು ಯಾವತ್ತು ಹೋಗೋದು? ಕಿಂದ್ರಜೋಗಿ ಬೊಮ್ಮನಹಳ್ಳಿ ಕಿಂದ್ರಜೋಗಿ ಪಡೆ ಕಟ್ಕೊಂಡು ಯಾವತ್ತು ಹೋಗ್ತೀಯ ನೀನು? ಅಲ್ಲಿ ಯಾಕೆ ಗುರುಡಾಡೋದು ಯಾವತ್ತು? ಇವನ್ ಕೆಲಸ ಮಾಡಿ ನೀನು, ಡ್ರೈ ಫ್ರೂಟ್ಸ್ ಕುತ್ಕೊಂಡು ದಷ್ಟಪುಷ್ಟವಾಗಿದ್ಯಾ, ಉರುಡಾಡ್ಬಿಡು. ಇಡೀ ಬಾಂಗ್ಲಾದೇಶದ ಒಂದ್ಸಲ ರೋಣ್ಗಲ್ ರೋಣ್ಗಲ್ ಥರ ಉರುಡಾಡ್ಬಿಟ್ರೆ ಸ್ವಚ್ಛವಾಗಿ ಹೋಗ್ಬಿಡುತ್ತೆ, ಎಲ್ಲ ಕ್ಲೀನಾಗಿ ಹೋಗ್ಬಿಡುತ್ತೆ. ಯಾಕೆಂದ್ರೆ ನಿಮ್ಗೆಲ್ಲ ಬೇರೆ ಅಮಾಯಕರನ್ನ, ತಳ ಸಮುದಾಯದವ್ರನ್ನ ಉರುಡಾಡ್ಸೋ ಅಭ್ಯಾಸ ಅಲ್ವಾ? ನೀವು ತಿಂದು ಬಿಟ್ರೆ ಎಂಜಲು, ರೋಗಿಷ್ಟ ಎಂಜಲುಗಳ ಎಲೆಗಳ ಮೇಲೆ ನೀನೇ ಮನುಷ್ಯನ ಉರುಡಾಡ್ಸಿದ್ರಲ್ಲ, ಅದೆಲ್ಲ ನೀವು ಉರುಡಾಡಿ. ಇವಾಗ ಹುತಾತ್ಮ ಆಗ್ರಪ್ಪ ಹೋಗ್ಲಿ, ಬೇರೆಯವ್ರಿಗೆ ಹೇಳ್ತಿರಲ್ಲಪ್ಪ, ಅಮಾಯಕ ಹುಡುಗರಿಗೆ ಇಲ್ಲಿ ತ್ರಿಶೂಲ ಕೊಟ್ಟು ಕತ್ತಿ ಕಟಾರಿಗಳು ಕೊಟ್ಬಿಟ್ಟು ಹರ್ ಹರ್ ಮೋದಿ ಹರ್ ಹರ್ ಮೋದಿ ಅಂತ ಕತೆ ಹೊಡಿತಿರಲ್ಲಪ್ಪ, ಅಲ್ಲಿ ಹೇಳಪ್ಪ ನೀನು ಹರ್ ಹರ್ ಮೋದಿ ಹೇಳಲ್ಲಿ, ಅಲ್ಲಿ ಜೈ ಬಜರಂಗ್ ಬಲಿ ಅಂತ ಹೇಳು, ಏನ್ ಹೇಳ್ತಿ ಹೇಳು, ಅಲ್ಲಿ ಕೊಡು ಹೋಗಿ ಎಲ್ಲ ದಂಡು ಕಟ್ಕೊಂಡು ಹೋಗಿ. ಆಯ್ತು, ಹುತಾತ್ಮರಾಗ್ಬಿಡಿ, ವೀರ ಸ್ವರ್ಗ ನೀವೇ ಹೇಳ್ತಿರಲ್ಲ, ವೀರ ಸ್ವರ್ಗ ಸೇರ್ಕೊಂಬಿಡಿ. ನಮ್ಮ ಹಾಸನದಲ್ಲಿ ದೊಡ್ಡ ದೇವಸ್ಥಾನ ಕಟ್ಟಿಸ್ತೀನಿ, ನಿನಗೋಸ್ಕರ ಕಟ್ಟಿಸ್ತೀನಿ. ವರ್ಷ ವರ್ಷ ಪೂಜೆ, ಒಳ್ಳೆ ಮರಿ ಹೊಡೆದೇ ಪೂಜೆ ಮಾಡೋಣ, ನಾಟಿ ಮರಿಗಳು ಫಸ್ಟ್ ಕ್ಲಾಸ್ ನಾಟಿ ಮರಿ ಹೊಡೆದು ಪೂಜೆ ಮಾಡೋಣ. ಈಗ ದತ್ತಮಾಲೆ ಅಯ್ಯಪ್ಪ ಮಾಲೆ ಏನೋ ಮಾಡಿದ್ರಲ್ಲಪ್ಪ ನೀನೆಲ್ಲ, ದತ್ತಮಾಲೆ ಮತ್ತೆ ಆಮೇಲೆ ತನ ಮಾಡಿದ್ದು, ನಿನಗೊಂದು ಮಾಲೆ ಹಾಕ್ಸೋಣ ಬೇಕಾದ್ರೆ ನೀನು ದೊಡ್ಡ ದೇವರಾಗ್ಬಿಡ್ತೀಯ ನೀನು. ಹುತಾತ್ಮ ಅಂದ್ರೆ ದೇವ್ರು, ನೀನು ದೇವರಾಗ್ಬಿಡ್ತೀಯ, ಅದನ್ನು ಮಾಡ್ಸೋಣ ಅಲ್ವಾ? ಅದು ಬಿಟ್ಬಿಟ್ಟು ಇಲ್ಲಿ ಕುತ್ಕೊಂಡು ಪುಂಕೊಂಡಲ್ಲ, ಇಲ್ಲೆಲ್ಲ ಕುತ್ಕೊಂಡು ಇವಾಗ ಸ್ಕೂಲ್ಗಳಿಗೆ ಹೋಗಿ ಅಮಾಯಕ ಮಕ್ಕಳನ್ನ ತಲೆ ಕೆಡಿಸೋದು, ಹಾಳು ಮಾಡೋದು ಇದೆಲ್ಲ. ಈಗ ಬಾ, ಇವತ್ತು ಯಾವತ್ತು ಹೋಗ್ತೀಯಾ? ಇದು ಕಾಮೆಂಟ್ಗಳು ಹಾಕಾರೋ ಅವ್ನು ಕೇಳ್ಬೇಕು. ಇವಾಗ ಕನಕ ನಡೆ ಆಯ್ತು, ಬಾಂಗ್ಲಾದೇಶದ ಕಡೆ ನಡೆ ಯಾವಾಗ ಅಂತ ನೀವು ಸೇರ್ಕೋಬೇಕು. ಅದು ಬಿಟ್ಬಿಟ್ಟು ಇಲ್ಲಿ ಷಂಡ್ರ ಥರ ನಪುಂಸಕರ ಥರ ಕಾಮೆಂಟ್ಗಳು ಹಾಕ್ಬೇಡಿ ನೀವು. ಇಲ್ಲೆಲ್ಲ ಬಂದು ಕುತ್ಕೊಂಡು ಹಾಕೋದು, ಅವನ ಬಗ್ಗೆ ಮಾತಾಡಿ. ಅರ್ಥ ಆಯ್ತಾ? ನಮಸ್ಕಾರ.